ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಹೇಳಿಕೆಯನ್ನು ತಿರುಚಿ ಬಿಜೆಪಿ ಮುಖಂಡರು ಅಪಪ್ರಚಾರ ಮಾಡುವ ಕೆಲಸ ಮಾಡುತ್ತಿದ್ದಾರೆ ಎಂದು ಉತ್ತರ ಕನ್ನಡ ಕಾಂಗ್ರೆಸ್ ಆರೋಪಿಸಿದೆ. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಈ ಕುರಿತು ಸ್ಪಷ್ಟನೆ ನೀಡಿದ ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಶಂಭು ಶೆಟ್ಟಿ, ಭಾಷೆ, ಪ್ರಾಂತ್ಯದ ವಿಷಯ ಎತ್ತಿಕೊಂಡು ಬಿಜೆಪಿ ಮುಖಂಡರು ಅನಗತ್ಯವಾಗಿ ಗೊಂದಲ ಸೃಷ್ಟಿಸುವ ಕೆಲಸ ಮಾಡುತ್ತಿದ್ದಾರೆ. ಈ ರೀತಿ ಸುಳ್ಳು ಅಪಪ್ರಚಾರ ಮಾಡುತ್ತಿರುವ ಬಿಜೆಪಿ ಮುಖಂಡರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಚುನಾವಣಾ ಆಯೋಗಕ್ಕೆ ಮನವಿ ಮಾಡಿದ್ದಾರೆ.
ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಆ ದಿವಸ ತಮ್ಮ ಮುಂದೆ ಹೇಳಿದ್ದು ಏನಂತ ಹೇಳಿದರೆ, ಬೆಳಗಾವಿ ವಿಷಯ ಅದು ಮಹಾಜನ್ ವರದಿಯೇ ಅಂತಿಮ ಎಂದು ಕಾಂಗ್ರೆಸ್ ಭಾವಿಸಿದೆ. ಕಾಂಗ್ರೆಸ್ಸಿನ ಅಂತಿಮ ನಿರ್ಮಾಯ ನಿರ್ಣಯವೇ ತೀರ್ಮಾನವೇ ಮಹಾಜನ್ ವರದಿ ರಿಪೋರ್ಟ್. ಮತ್ತು ಈ ವಿಷಯ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅದಕ್ಕೆ ಯಾವ ತೀರ್ಮಾನ ಬರ್ತದೋ ಅದಕ್ಕೆ ಎಲ್ಲರೂ ಬದ್ಧರಾಗ್ತಾರೆ ಅಂತ ಹೇಳಿ ಇಷ್ಟೇ ಮಾತನ್ನು ಅಂಜಲಿ ನಿಂಬಾಳ್ಕರ್ ಅವರು ತಮ್ಮ ಮುಂದೆ ಹೇಳಿದ್ದಾರೆ. ಇದನ್ನು ನಿನ್ನೆ ಬಿ ಜೆ ಪಿ ಸ್ಥಳೀಯ ನಾಯಕರು, ಜಿಲ್ಲಾ ನಾಯಕರು ಕೂಡ ಬೇರೆ ಬೇರೆ ವಿಧದಲ್ಲಿ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇಂಥ ಸುನೀಲ್ ಕುಮಾರ್ ಇವತ್ತು ಭಾಷಾ ವಿಷಯ ಎತ್ತಿಕೊಂಡು, ಪ್ರಾಂತೀಯ ವಿಷಯ ಎತ್ತಿಕೊಂಡು ಅಂಜಲಿ ನಿಂಬಾಳ್ಕರ್ ಅವರು ಕಾಂಗ್ರೆಸ್ ಅಭ್ಯರ್ಥಿ ಹೇಳದೇ ಇದ್ದಂಥ ಮಾತುಗಳನ್ನು ಹೇಳಿದ್ದಾರೆ ಎಂಬಂತೆ ಬಿಂಬಿಸಿ ಈ ಮೂಲಕ ಜನರಲ್ಲಿ ಒಂದು ರೀತಿಯ ಗೊಂದಲವನ್ನು ಉಂಟು ಮಾಡಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಚುನಾವಣಾ ನೀತಿ ಕಾಯ್ದೆಗೆ ವಿರುದ್ಧವಾದದ್ದು. ಯಾಕಂತ ಹೇಳಿದರೆ, ಒಬ್ಬ ಅಭ್ಯರ್ಥಿಯನ್ನು ಸೋಲಿಸಬೇಕು, ಅವನನ್ನು ತೇಜೋವಧೆ ಮಾಡಬೇಕು, ಅವನನ್ನು ಒಂದು ರೀತಿಯಲ್ಲಿ ಅಪರಿಹಾಸಕ್ಕೆ ಗುರಿ ಮಾಡಬೇಕಂತ ಬೇಕಂತ ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಹೋದರೆ ಚುನಾವಣಾ ಕಮಿಷನ್ ಕಾನೂನು ಕ್ರಮ ಸುಮೋಟವಾಗಿ ಕೈಗೊಳ್ಳಬೇಕಾಗ್ತದೆ. ಅದೇ ರೀತಿ ಈ ವೇದಿಕೆಯಲ್ಲಿ ನಾನು ಒತ್ತಾಯ ಮಾಡ್ತಿದ್ದೇನೆ, ಪತ್ರಿಕಾಗೋಷ್ಠಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದವರು ಒತ್ತಾಯ ಮಾಡ್ತಿದ್ದೇವೆ ಅಂತ ಹೇಳಿದರೆ, ಸುನೀಲ್ ಕುಮಾರ್ ಡಾಕ್ಟರ್ ಕಾಂಗ್ರೆಸ್ ಉತ್ತರ ಹನ್ನೆರಡು ಉತ್ತರ ಕನ್ನಡ ಪಾರ್ಲಿಮೆಂಟರಿ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ವಿರುದ್ಧ ಸುಳ್ಳು ಅಪಪ್ರಚಾರ ಮಾಡುತ್ತಾ ಅದರ ಲಾಭ ಪಡೆದು ಚುನಾವಣೆಯಲ್ಲಿ ಗೆಲ್ಲಿಸಲು ಪ್ರಯತ್ನ ಪಡುತ್ತಿರುವುದನ್ನು ನಾವು ಖಂಡಿಸ್ತೇವೆ. ಅದೇ ರೀತಿ ನಾವು ಚುನಾವಣಾ ಚುನಾವಣಾ ಆಯೋಗಕ್ಕೆ ನಾವು ಒತ್ತಾಯ ಮಾಡ್ತಿದ್ದೇವೆ, ಈ ಅಪಪ್ರಚಾರ ಮಾಡ್ತಿರುವ, ಸುಳ್ಳು ಆಪಾದನೆ ಹೊರಿಸುತ್ತಿರುವ ಮಾಜಿ ಸಾರಿ ಶಾಸಕ ಮಾಜಿ ಸಚಿವ ಸುನೀಲ್ ಕುಮಾರ್ ವಿರುದ್ಧ, ಶಾಸಕ ಸುನೀಲ್ ಕುಮಾರ್ ವಿರುದ್ಧ ತಾವು ಸೂಕ್ತ ಕಾನೂನು ಕೈ ಕ್ರಮ ಕೈಗೊಳ್ಳಬೇಕಂತ ನಾವು ಒತ್ತಾಯ ಮಾಡ್ತಿದ್ದೇವೆ.
ಇನ್ನು ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಈ ಹಿಂದೆಯೇ ಶೈಕ್ಷಣಿಕ ಜಿಲ್ಲೆಗಳನ್ನಾಗಿಸಿ ಜಿಲ್ಲೆಯನ್ನು ಇಬ್ಬಾಗ ಮಾಡುವ ಕೆಲಸ ಮಾಡಿದ್ದಾರೆ. ಹೀಗಾಗಿ ಮುಂದೆಯೂ ಅವರಿಂದ ಇಂತಹ ಪ್ರಯತ್ನ ನಡೆಯಲಿದೆ ಎನ್ನುವ ಭಾವನೆ ಸೃಷ್ಟಿಯಾಗಿದೆ ಎಂದು ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಶಂಭು ಶೆಟ್ಟಿ ಹೇಳಿದರು.
ಕಾಗೇರಿಯವರು ಕಾಗೇರಿಯವರು ಕೂಡ ಚುನಾವಣಾ ಪ್ರಚಾರದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಯಾವ ರೀತಿ ಬೇರೆ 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 ರೀತಿಯ ಒಂದು ಅಪಪ್ರಚಾರ ಮಾಡುತ್ತಾ ಕಾಂಗ್ರೆಸ್ ಪಕ್ಷವನ್ನು, ಅದೇ ರೀತಿ ಅಭಿವೃದ್ಧಿಯ ಕುರಿತು, ಈ ರೀತಿ ಎಲ್ಲ ಕುರಿತು ಅವರು ಅವರಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಪ್ರಚಾರದಲ್ಲಿದ್ದಾರೆ. ಕಾಗೇರಿಯವರ ವಿಷಯ ನಾನು ಹೆಚ್ಚು ಹೇಳಬೇಕಾಗಿಲ್ಲ. ಕಾಗೇರಿಯವರು ಈ ಜಿಲ್ಲೆಯನ್ನು ಇಬ್ಬಾಗ ಮಾಡಲು ಪ್ರಯತ್ನ ಮಾಡ ಮಾಡಿದವರು. ಮೊದಲು ಒಂದೇ ಒಂದು ಈ ಡಿ ಡಿ ಪಿ ಅಂತ ಹೇಳಿದ್ರೆ ಇಡೀ ಜಿಲ್ಲೆಗೆ ಒಬ್ಬರು ಡಿ ಡಿ ಪಿ I ಶೈಕ್ಷಣಿಕ ಜಿಲ್ಲೆ ಅಂತ ಮಾಡಿಕೊಂಡು ಅದನ್ನು ಶಿರಸಿ ಶೈಕ್ಷಣಿಕ ಜಿಲ್ಲೆ, ಕಾರವಾರ ಶೈಕ್ಷಣಿಕ ಜಿಲ್ಲೆ ಅಂತ ಎರಡು ವಿಭಾಗ ಮಾಡಿಕೊಂಡು ಇನ್ನು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಎಷ್ಟೋ ಜನ ಇದರಿಂದ ತುಂಬ ಕಷ್ಟ ನಷ್ಟಕ್ಕೆ ಒಳಗಾಗ್ತಿದ್ದಾರೆ. ಅದೇ ರೀತಿ ಇಲ್ಲಿ ಕಾರವಾರದಲ್ಲಿದ್ದಂಥ ಎಷ್ಟೋ ಸರ್ಕಾರಿ ಕಚೇರಿಗಳನ್ನು ಅವರ ಕ್ಷೇತ್ರಕ್ಕೆ ವರ್ಗಾಯಿಸುವಲ್ಲಿಯೂ ಕೂಡ ಅವರು ಸಫಲರಾಗಿದ್ದಾರೆ. ಹೆಚ್ಚೇಕೆ ಈ ಜಿಲ್ಲೆಯನ್ನೇ ವಿಭಾಗ ಮಾಡಿ ಈ ಜಿಲ್ಲೆಯನ್ನು ಎರಡು ಜಿಲ್ಲೆ ಎರಡು ಜಿಲ್ಲೆಗಳನ್ನಾಗಿ ಪರಿವರ್ತಿಸಲು ಕಾಗೇರಿಯವರು ಬಹಳ ಶ್ರಮಪಟ್ಟಿದ್ದರು.